ಇಷ್ಟತ್ರ ಬಾಗ್ಲಕ್ಕೆ ಏನೆಲ್ಲ ಮಾಡ್ತಿದ್ದಾನೆ?
ಇನ್ನೇನ್ ಮಾಡ್ದನು, ಸತ್ತಿರ್ಬೇಕು ಅನ್ನಗದ.
ಇದ್ರು ಇರ್ಬೋದು.
ಲೋ, ಇದೇನ್ರಲ್ಲ ಸಡನ್ ಆಗಿ ಬರ್ತಾ ಅಂತ ಒಂದು ಮಾತು ಹೇಳ್ತೆ ಬಂದ್ಬಿಟ್ಟಿದಾರೆ.
ಏನ್ ಮಾಡೋದಪ್ಪ, ನೀನಂತೂ ಫ್ರೆಂಡ್ಸ್ ಬದುಕಿದಾರ ಸತ್ತಿದಾರ ಅಂತ ಒಂದ್ ಕಾಲು ಮಾಡಲ್ಲ, ಏನಿಲ್ಲ.
ಮದುವೆಗೂ ಕರೀನಿಲ್ಲ, ಒಳೊಳಗೆ ಮಳ್ಳಾಗ ಮದುವೆ ಮಾಡ್ಕೊಂಡಿದೆ.
ಲೋ, ಅದೊಂದ್ ದೊಡ್ಡ ಕತೆ ಕಂಡ್ರಲ್ಲ. ಸರಿ, ಒಳಗ್ ಬನ್ನಿ.
ಏನಾದ್ರು ಕತೆ ಹೇಳ್ತಾನ ನೋಡಿ ಈಗ.
ಹಿಂದಕ್ಕೆ ಅಗ್ರಿಕೊಂಡಂಗಿದೆ.
ಓಸಿ ಉಂಡನ್ಲ.
ಅಮ್ಯಾವ್.
ಏನಾ?
ಇವ್ರಿಬ್ರು ನನ್ನ ಸ್ಕೂಲ್ ಫ್ರೆಂಡ್ಸು.
ನಮಸ್ಕಾರ.
ಹ್ಞೂ, ನಮಸ್ಕಾರ.
ಒಂಚೂರು ಟೀ ಮಾಡಿಕ ಬಮ್ಮೆ.
ಕಾಫಿ ಟೀ ಕುಡಿಯಕ್ಕಿದೇನ ಅಂಗನವಾಡಿ ಟೀಚರ್ಸ್ ಮೀಟಿಂಗ? ಸ್ಕಾಚ್ ಸ್ಕಾಚ್ ತರ್ಸಿ.
ಏ, ನನ್ ಕಷ್ಟ ನಂಗ ಇಲ್ಲಿ ಯಾವ ಟೀ ಮಡಗ್ದವ್ರು? ಕರ್ಕೋಗಿಲ್ಲ, ಹೋಟ್ಲಲ್ಲಿ ಕುಡಿಸೋಗು. ಟೀ ಮಡಗ್ಬೇಕಂತ ಟೀನ.
ನನ್ ಬಾಳ್ಗಷ್ಟು ಬೆಂಕಿ ಹಾಕ್.
ಅದ್ ಯಾಕಾದ್ರೂ ಮದುವೆ ಆದ್ನೆ.
ಪರವಾಗಿಲ್ಲ ಬಿಡು ಮಗ.
ಇದೆಲ್ಲ ನಿನ್ನ ಹೆಂಡ್ತಿ ಪಟಿಗಾಟಿ.
ಇಲ್ಲ, ಲವ್ ಮ್ಯಾರೇಜ ಅಥವಾ ನಿಮ್ಮ ಮನೆಯವ್ರು ನೋಡಿದ್ರ?
ಅಯ್ಯೋ, ಲವ್ ಮ್ಯಾರೇಜ್ ಕಲ.
ಅದೇನ್ ನೋಡ್ ಲವ್ ಮಾಡ್ದ ಮರಿಯ, ಇಷ್ಟೊಂದು ಬಜಾರಿ.
ಅಯ್ಯೋ, ನಾ ಇವಳು ಲವ್ ಮಾಡಿಲ್ಲ ಕಲ.
ಮತ್ತೆ?
ಹೇಳು ಹೇಳು, ಬಂದ್ ಬಂದವ್ರಿಗೆಲ್ಲ ನಿನ್ ಕಿತ್ತೋಗಿರೋ ಲವ್ ಸ್ಟೋರಿ ಹೇಳು.
ಏ, ಅದ್ ಬಿಡ್ಲ, ನೀ ಹೇಳ.
ಎರಡು ವರ್ಷದ ಹಿಂದೆ ಕರ್ಗೆ ಕ- ಕರ್ಗೆ ಕರ್ಗೆ ನೀನಂದ್ರೆ ತುಂಬ ಇಷ್ಟ ಕರ್ಗೆ. ನೀನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತವನಿ, ಪ್ಲೀಸ್ ಒಪ್ಕೋ.
ಅಯ್ಯೋ, ನಿಂಗೆ ಎಷ್ಟೆಲ್ಲ ಹೇಳ್ಬೇಕು, ನನ್ನ ಹಿಂದೆ ಬರಬೇಡ. ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ಪ್ಲೀಸ್, ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೊಂಟೋಗು.
ಏನಂದೆ? ಇನ್ನೊಂದ್ಸಲ ಹೇಳು.
ಇಷ್ಟ ಇಲ್ಲ, ಪ್ಲೀಸ್, ನಿನ್ ಕೈ ಮುಗಿತೀನಿ, ಇಲ್ಲಿಂದ ಹೊಂಟೋಗು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು. ಹತ್ತು ಸಾವಿರ ರೂಪಾಯಿ ಸಾಲ ಮಾಡ್ರೆ ಅವಳ ಮುಖದ ಮೇಲೆ ಬಿಸಾಕ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆಮೇಲೆ
ಮದ್ವೆ ಆದ್ರೆ ಅವಳನ್ನೇ ಆಗ್ಬೇಕು ಅಂತ ಅವಳು ಬೈದ್ರು, ಕ್ಯಾಕ್ರ ಸೂಕ್ತ್ರು, ಅವಳು ಎಲ್ಲಿಗೆ ಹೋದ್ರು ಈ ಗಾಳ ಬಂದ ಸುತ್ತಿದಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅಪ್ಪ ಮಾದಪ್ಪ, ಕರ್ಗಿ ನಂಗೆ ಸಿಗಂಗ್ ಮಾಡಪ್ಪ.
ಸರಿ ಬಿಡು. ಏ ನಿಂಗೆ ನಾಚಿಕೆ ಮಾನ ಮರದಿಲ್ವಾ? ಯಾದಕ್ ನಾನು ನಿನ್ಗೆ ನಾಯಿ ತರ ಸುತ್ತ? ಇನ್ನೊಂದ್ಸಲ ನಿಂದೆ ಬಂದ್ರೆ ಬಳಕಡೆ ತಗೊಡ್ಬಿಡ್ತೀನಿ ನನ್ನ ಮಗನ ಗಂಡ.
ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್ ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ?
ಕರ್ಗೆ
ಜೋರ ಕರೆಣ.
ಏ ಅವಳು ನೋಡಿದ್ರೆ ಭಯ ಆಯ್ತಕಲ್ಲ. ಏನ್ ಮಾಡ್ಲಿ ಬಿಡ್ತೀನಿ, ಇದೇ ಲಾಸ್ಟ್ ಹೇಳ್ಬಿಡ್ತೀನಿ ತಗ.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕರ್ಗೆ ಪ್ಲೀಸ್ ನನ್ನ ಪ್ರೀತಿನ ಒಪ್ಕೋ.
ಅಣ್ಣನ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು. ಪೊಲೀಸ್ ಪೊಲೀಸ್ ಅಲ್ಲ.
ಅವಳು ನೋಡಷ್ಟು ನೋಡಿದ್ಲು, ಕೊನಗ
ಕೊನೆಗ
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲಕಲ್ಲ, ಅವ ಅಷ್ಟು ಉಗುತ್ರು ಕೈಗ ಚಪ್ಲಿ ಎತ್ಕೊಂಡ್ರು ಅವಳೇ ಬೇಕು ಅಂತ ಯಾಕೆ ಲವ್ ಮಾಡ್ತಿದ್ದ?
ಲವ್ ಕರ್ಗಿ ಬೇರೆ ಒಬ್ಳೆ ಮಗಳು, ಅವ್ರಪ್ಪ ಬೇಜಾನ್ ದುಡ್ಡಿಟ್ಟಿದ್ನ, ಹತ್ತು ಎಕರೆ ತೆಂಗಿನ ತೋಟ, ಅವಳಿಗಂತ ಚಿನ್ನ ಮಾಡ್ಸಿದ್ನ. ಅವಳು ಮದ್ವೆ ಆದ್ರ ಎಲ್ಲ ನನಗೆ ಆಯ್ತ ಅಂತ ಲವ್ ಮಾಡ್ತಿದಿಕಲ್ಲ.
ನೀ ಮುಂದಕ್ಕೆ ಹೇಳ.
ಲವ್, ಈ ನಿಂಬೆಹಣ್ಣ ರೋಡಲ್ಲೇ ಮಡಗ್ಲ್ಯಾ, ಇಲ್ಲ ಅವಳ್ಗ ಜ್ಯೂಸ್ ಮಾಡಿ ಕುಡಿಸ್ಲ್ಯಾ?
ಹಾಂ, ಅಣ್ಣ, ನೀನು ಅವ್ರೊಟ್ಟಿಗೆ ಹೋಗಲ್ಲ, ಅವ ಅಕ್ಕನೂ ನಿಮ್ಮ ಮಟ್ಟಿಗೆ ಬರಲ್ಲ, ಅದ ಹೆಂಗಣ್ಣ ಜ್ಯೂಸ್ ಮಾಡಿ ಕುಡಿಸ್ತೆ?
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ಇದೇನು ನಿಂಬೆಹಣ್ಣು ಜ್ಯೂಸು ಅಂತವನ? ಲವ್ ಕಥೆಯಿಂದ ಮುಂದೆ ಹೊಂಟೋದಕ್ಕಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮುಂದೆ ಹೊಂಟೋದ್ನ? ಎಷ್ಟು ಮುಂದೆ ಹೋದಿ?
ಅದೇನೋ ನಿಂಬೆಹಣ್ಣು ಜ್ಯೂಸು ಅಂತ.
ಹಾ, ಕರ್ಗಿ ಚಪ್ಪಲಿ ತೋರ್ಸಿದ್ಮೇಲೆ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಅದಕ್ಕೆ ನನ್ಗೆ ಚಪ್ಪಲಿ ತೋರ್ಸ್ಬಿಟ್ಲಲ್ಲ ಅವ.
ಏ ಬುಟಾಕಣ, ಇಷ್ಟೆಲ್ಲ ಆದ್ಮೇಲೆ ಅವಳನ್ನೆಲ್ಲ ಮಾಡ್ಬೇಕ ನೀನು? ಬುಟಾಕು.
ಇಷ್ಟೆಲ್ಲ ಆದ್ಮೇಲೆ ಬುಟ್ಟನ ನಾನು ಬಿಡಲ್ಲ ಕಲ, ಬಿಡಲ್ಲ.
ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ?
ಒಂದೇ ನಿಂಬೆಹಣ್ಣಿನಿಂದ ನೀವು ಪ್ರೀತಿಸಿದ ಹುಡುಗಿಯನ್ನು ವಶೀಕರಣ ಮಾಡಿಕೊಡುತ್ತೇವೆ. ಪ್ರವೀಣ್ ಗುರೂಜಿ, ಹುಲ್ಲಹಳ್ಳಿ.
ನನ್ನಿಂದ ಏನಾಗಬೇಕು?
ಗುರುಗಳೇ, ನಾ ಒಂದು ಹುಡುಗಿನ ಇಷ್ಟಪಡ್ತಾವನಿ, ಅವ ನನಗೆ ತಿರುಗೇ ನೋಡ್ತಾ ಇಲ್ಲ. ಅವಳಿಗೂ ನನ್ನ ಮೇಲೆ ಲವ್ ಆಗ್ಬೇಕು, ಹಂಗೆ ಮಾಡ್ಕೊಡಿ.
ಅವ್ರೊಂದು ಫೋಟೋ ಇದ್ರೆ ಕೊಡಿ, ಅದಕ್ಕೊಂದು ಪೂಜೆ ಹಾಕಿದ್ರೆ ಸಾಕು, ನಿಮ್ಮ ಹಿಂದೆ ನಾಯಿ ಥರ ಸುತ್ತಬೇಕು, ಆ ರೀತಿ ಮಾಡ್ಕೊಡ್ತೀನಿ.
ಹಾಂ, ಅವಳ ಫೋಟೋ ತಂದೀನಿ.
ಮತ್ತೆ ಕೊಡಿ ಮತ್ತ. ಅದಕ್ಕಪ್ಪ ಈ ಭೂಮಿ ಮೇಲೆ ನಿಂಗೆ ಇನ್ನು ಯಾವ ಹುಡುಗಿನೂ ಸಿಕ್ನಿಲ್ವಾ?
ಗುರುಗಳೇ, ವಿಷಯ ಬೇರೆನೇ ಅದ, ನೀವು ಪೂಜೆ ಶುರು ಮಾಡಿ.
ಅಯ್ಯ ಕಟಕಟ ಆನಂದ ಗಿಲ್ ಬಜಂಗ್ ಗಾಡ್ಬಾರ್ ಐಸ್ ಕ್ರೀಮ್ ಸ್ವಾಹ.
ಹ್ಞೂ.
ಚುಚ್ಚಿದ್ರು ಚುಚ್ಚಿದ್ರು. ಆ ಕರ್ಗೀಗ ನನ್ನ ಮೇಲೆ ಲವ್ ಆಗ್ಬೇಕು, ಅಲ್ಲಿ ಗಂಟನೂ ಚುಚ್ಚಿದ್ರು.
ಈ ನಿಂಬೆಹಣ್ಣಲ್ಲಿ ಅವ್ರಿಗೆ ಜ್ಯೂಸ್ ಮಾಡಿ ಕುಡಿಸಿ.
ಹಾ.
ಇಲ್ಲ ಅಂದರೆ ಈ ನಿಂಬೆಹಣ್ಣಿಗೆ ಅವ್ರ ಪಾದ ಸೋಕಿದ್ರೆ ಸಾಕು, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಆಗುತ್ತೆ. ಆದರೆ ಒಂದು ನೆನಪಿರಲಿ, ಈ ನಿಂಬೆಹಣ್ಣ ಬೇರೆ ಹುಡುಗಿ ಯಾರಾದರೂ ಜ್ಯೂಸ್ ಮಾಡಿ ಕುಡಿದ್ರೆ ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಆಗುತ್ತೆ. ಇದು ನೆನಪಿರ್ಲಿ.
ಸರಿ ಸ್ವಾಮಿಗಳಾಯ್ತು,
ಒಳ್ಳೇದಾಗ್ಲಿ, ಹೋಗ್ಬನ್ನಿ.
ಬತ್ತೆ. ಲವ್, ಈ ನಿಂಬೆಹಣ್ಣ ರೋಡಲ್ಲೇ ಮಡಗ್ಲ್ಯಾ ಇಲ್ಲ ಅವಳ್ಗ ಜ್ಯೂಸ್ ಮಾಡಿ ಕುಡಿಸ್ಲ್ಯಾ?
ಹಾಂ ಅಣ್ಣ, ನೀನು ಅವ್ರಟ್ಟಿಗೆ ಹೋಗಲ್ಲ, ಅವ ಅಕ್ಕನೂ ನಿಮ್ಮ ಮಟ್ಟಿಗೆ ಬರಲ್ಲ. ಅದು ಹೆಂಗಣ್ಣ ಜ್ಯೂಸ್ ಮಾಡಿ ಕುಡಿಸ್ತೆ?
ರೋಡಲ್ಲೇ ಮಡಗ್ಲ್ಯಾ?
ಮಡಗ್ ಬಿಡು
ಅಕಸ್ಮಾತ್ ಅವ ಕಾಲ್ಗೆ ಚಪ್ಪಲಿ ಹಾಕ ಬಂದ್ಬಿಟ್ರ?
ಅಣ್ಣ. ಈ ಬೀದಿಲಿ ತಿರ್ಗಾಡ್ಬೇಕ್ರ ಚಪ್ಪಲಿನೇ ಹಾಕಲ್ಲ.
ಹಾಂ, ಎಷ್ಟೊತ್ತಿಗೆ ಬಂದಳು?
ನೀನ ಬಂದ್ಬಿಡ್ತಾಳೆ ನೋಡ.
ನೋಡು ಬಂದ್ಲ.
ಇಲ್ಲ ಕಣ,
ಹ್ಞೂ, ಹೊಲ ತಗೋ, ಕೂತು ಕೂತು ತಿಗನೆ ನೋವು ಬತ್ತು.
ನಂಗೆ ತಿಕ್ಕನ್ ಹೋಯ್ತಲ್ವಾ?
ಹ್ಞೂ, ನಿಂಬೆಹಣ್ಣು ನೋಡ್ಕ, ಯಾರಾದ್ರೂ ಎತ್ಕೊಂಡದರು. ಬರ್ತಾ ಇದ್ದಾಳ.
ಗೊತ್ತಿಲ್ಲ ಕಣ.
ಅಯ್ಯ ಹೋಗ ತಗ, ಇನ್ನೆಷ್ಟೊತ್ತು ಗಂಟೆ ಕಾಯೋದು?
ನೀ ಟೆನ್ಷನ್ ತಕೊಬೇಡ ಇರೋಣ.
ಅವಳನ್ನ ಪ್ರೀತಿ ಮಾಡಕ ಏನೆಲ್ಲ ಮಾಡ್ಬೇಕು ನೋಡು.
ಹ್ಮ್ ಸುಮ್ಮನೆ ಬಿದ್ದು ಬಿಡ್ತಾರ ಬಾ ಹುಡುಗಿರು.
ಬೀಳ್ಬೇಕು, ಬಿದ್ದಿ ಅಲ್ವಾ ನಂಗೆ ಹತ್ತು ಎಕರೆ ತೋಟ ಸಿಗೋದು.
ಒಳ್ಳೆ ಕಣ ಬತ್ತಾಳ.
ಆಯ್ತಲ್ಲ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಓಯ್, ಇದು ಯಾವ ಮುದಗಳು ನಿಮ್ಮೆಣ್ಣ ರೋಡ್ಲಿ ಇಟ್ಬಿಟ್ಟೋಗಿರೋದು? ನಿಮ್ಮೆಣ್ಣ ರೈಟ್ ನೋಡಿದ್ರೆ ಗಗನ್ ಕೇರ್ಕ ಕೂತದ. ತಡ ಜ್ಯೂಸ್ ಮಾಡಕ್ಕಿರಾಯ್ತು.
ತುಳಿನೇ ಇಲ್ವಲ್ಲ?
ಅಯ್ಯೋ ಅಣ್ಣ, ಜ್ಯೂಸ್ ಮಾಡ್ಕ ಕುಡಿಯಕ್ಕೆ ಎತ್ಕೊ ಹೋದ್ದು.
ಎಲ್ಲಿಗೆ? ಹೌದಲ್ವಾ?
ಹ್ಞೂ.
ಇನ್ನೇನ ಕರ್ಗಿ ಜ್ಯೂಸ್ ಕುಡಿಬೇಕು, ಅಷ್ಟರಲ್ಲಿ ಕೊಳ್ಳಿ ಹೊಂಟದ.
ಅಮ್ಮೆ ಕರ್ಗಿ.
ಇದೇನ್ ಮಾಡ್ತಿದೆ ಅಮ್ಮಿ?
ಒಂದ್ ನಿಂಬೆಹಣ್ಣು ಕಮ್ಮಿ ಅವ್ನು ಜ್ಯೂಸ್ ಮಾಡ್ಕೊಂಡು ಕುಡಿತಿದ್ದಿ.
ನಂಗೋಸಿ ಕೊಡಮ್ಮಿ ಜ್ಯೂಸ.
ಅಯ್ಯೋ ನಿಂಗಿಲ್ಲ ಅಂದನ ಬಾ.
ಇಬ್ರು ಜ್ಯೂಸ್ ಕುಡಿದ್ರು.
ಇಬ್ರು ಜ್ಯೂಸ್ ಕುಡಿದ್ರ?
ಹ್ಮ್.
ಹಂಗಾದ್ರೆ ನೀನು ಇಬ್ರು ಮದುವೆ ಆಗಿರ್ಬೇಕು ತಾನೆ, ಒಬ್ಬಳನ್ನೇ ಮದುವೆ ಆಗಿದೆ?
ನಿನ್ಗೆ ಅವಲ್ಲ ಹೇಳುದು ನಾ ಒಬ್ಬಳೇ ಮದುವೆ ಆಗಿನಿ ಅಂತ.
ಮತ್ತ?
ಇಬ್ಬರು ಮದುವೆ ಆಗಿನಿ.
ಇಬ್ಬರನ್ನೂ ಆಗಿದೆ. ಲವ್, ಇವ ಸಾಮಾನ್ಯದವನಲ್ಲ ಕಲ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಅರ್ಥ ಆಯ್ತು ಅನ್ಸುತ್ತೆ.
ಹಾಯ್, ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಒಂದು ಲೈಕ್ ಕೊಡಿ, ಹಾಗೆ ಒಂದು ಫಾಲೋನು ಮಾಡಿ.